ಈಗ ನಿಮಗೆ ಹೇಳಿದ್ರೆ, ಈಗ ಏನ್ ನಮ್ಮ ಪೊಲೀಸ್ ಸಿಬ್ಬಂದಿಯವರು ನಮಗೆ ನಿನ್ನೆ ತಾನೇ ಬಹಳ ಗೌರವದಿಂದ, ಬಹಳ ಬಹಳ ಪ್ರೀತಿಯಿಂದ, ವಿಶ್ವಾಸದಲ್ಲಿ ನಮಗೆ ಬೆಂಬಲವನ್ನು ಕೊಟ್ಟರು. ಯಾಕೆಂದ್ರೆ ಈಗೇನು ಇಡೀ ರಾಜ್ಯದಲ್ಲಿ ಅರ್ಥ ಮಾಡ್ಕೋಬೇಕು ರೈತರು, ಇಡೀ ರಾಜ್ಯದಲ್ಲಿ ಕೆರೆ ಗುಡ್ಡಗಳನ್ನ, ಗೋಮಾಳಗಳನ್ನ ಒತ್ತಿಸ್ಕೊಂಡು ಎಲ್ಲ ಕೂಡ ಸರ್ಕಾರಿ ನೌಕರರು ಯಾರಿದ್ದಾರೆ ಮತ್ತೆ ಸರ್ಕಾರದಲ್ಲಿ ಯಾರು ನಾವು ಎಂ ಎಲ್ ಎಗಳು, ಎಂ ಪಿಗಳು ಮಾಡ್ಕೊಟ್ಟಿರ್ತೀವಿ, ಅವರೆಲ್ಲ ಕಬಳಿಸ್ತಾ ಇದ್ದಾರೆ. ಯಾಕೆ ಅಂದ್ರೆ ಈ ಉದಾಹರಣೆಗೆ ಹೇಳಿದ್ರೆ ನೀವೇ ಹೋಗಿ.
ಚಿಕ್ಕಮಗಳೂರು ಜಿಲ್ಲೆ ಚಿಕ್ಕಮಗಳೂರು ತಾಲೂಕಿನ ವಸ್ತಾರೆ ಹೋಬಳಿ ನಿರಡಿ ಗ್ರಾಮದಿಂದ ಇಪ್ಪತ್ತೈದು ಎಕರೆ ಹದಿನೈದು ಕುಂಟೆ, ಎರಡು ಎಕರೆ ಇಪ್ಪತ್ತು ಕುಂಟೆ ಸರ್ವೆ ನಂಬರ್ ಮೂವತ್ತೈದರಲ್ಲಿ ಏನ್ ಗೋಮಾಳ ಇತ್ತು, ಏನ್ ಆ ಗೋಮಾಳನ ಸರ್ಕಾರ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳು, ದಂಡಾಧಿಕಾರಿಗಳು ಎಲ್ಲ ಸೇರ್ಕೊಂಡು ಅದನ್ನ ಲಪಟಾಯಿಸಿ ಬೇರೆ ಯಾರಿಗೋ ಒಂದು ಖಾತೆ ಮಾಡ್ಲಿಕ್ಕೆ ಕೊಟ್ಟಿದ್ರಿ ಕೊಟ್ಟಿದ್ದೀರಿ. ಅದನ್ನ ನಿಲ್ಲಿಸೋಕ್ಕೋಸ್ಕರ ಈ ಗೋಮಾತೆಗಳಿಗೆ ಮೇಯೋದಕ್ಕೆ ಒಂದು ಹುಲ್ಲುಗಾವಲನ್ನ, ಅದು ಮೇಯೋದಕ್ಕೆ ಒಂದು ಜಾಗ ಅಂತ ನಿಗದಿ ಮಾಡಿ ಅಂತೇಳಿ ಸಾಕಷ್ಟು ಬಾರಿ ಅರ್ಜಿಗಳನ್ನ ಕೊಟ್ಟರು ಕೂಡ ನೀವು ಅದನ್ನ ಗಮನ ಗಮನದಲ್ಲಿ ತಗಂದೆ ಏನ್ ಇವತ್ತು ಆ ಗೋಮಾತೆಗಳು ಈಗ ಬಡ್ಕಲೆದ್ದು ಹೋಗ್ತಾ ಇದ್ದಾವೆ. ಇವತ್ತಿನ ದಿವಸದಲ್ಲಿ ನೀವೆಲ್ಲ ಏನು ಇವತ್ತು ಇವತ್ತಿನ ದಿವಸ ಗೋಮಾತೆಗಳಲ್ಲಿ ಇವತ್ತು ಇವತ್ತು ಏನು ಪವಿತ್ರ ಏನು ಇವತ್ತು ನಮ್ಮ ಇವತ್ತೇನು ನಾಟಿ ತಳಿಗಳು ಏನಿದೆ ಇವತ್ತು ನಶಿ ಹೋಗ್ತಾ ಇದಾವೆ. ಅಂತ ಒಂದು ನಾಟಿ ತಳಿಗಳು ಆ ಭಾಗದಲ್ಲಿ ಇರೋದ್ರನ್ನ ನೀವು ರಕ್ಷಣೆ ಮಾಡಬೇಕಾಗಿದೆ. ಗೋಗಳಿಗೆ.
ಮಾತಾಡಿದ್ದಾರೆ, ಹೆಚ್ಚೇನೋ ನಾನು ಹೇಳಕ್ ಇಷ್ಟಪಡಲ್ಲ. ಈಗಲೂ ನಾನು ನಂಬ್ತಿದ್ದೀನಿ, ಈ ಹೋರಾಟ ದೊಡ್ಡ ಮಟ್ಟದಲ್ಲಿ ನಡೆಯುತ್ತೆ, ಸಾಗುತ್ತೆ, ಎಲ್ಲ ಸಹಕರಿಸಿದ್ದೀರಾ ಅಂತ ನಾನು ನಂಬ್ತೀನಿ. ನನ್ಗೆ ಮಾತನಾಡಕ್ ಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದಗಳು.
ಪ್ರತಿ ರಾಜ್ಯದ ರೈತರು ಹತ್ತೊಂಬತ್ತಕ್ಕೆ ಸೇರ್ತಾರೆ. ಹದಿಮೂರಕ್ಕೆ ಚಿಕ್ಕಮಗಳೂರಲ್ಲಿ ರಾಜ್ಯ ರೈತ ಸಂಘ ಚಾಲನೆ ಕೊಟ್ಟಿದ್ದೀವಿ. ಇದು ಬಾರಿ ಎಂತ ವಿಷಯ ಅಂದ್ರೆ ಇಡೀ ರಾಜ್ಯದ ರೈತರನ್ನ ಒಕ್ಕಲ್ತನ ಕಿತ್ಕೊಳ್ಳುವಂತ ಒಂದು ಸಂದೇಶ ಇದೆ. ಯಾಕೆಂದ್ರೆ ಸರ್ಕಾರಗಳು ಸೀಮಿತ ಭ್ರಷ್ಟ ಅಧಿಕಾರಿಗಳು, ಕಂದಾಯ ಇಲಾಖೆ ಅಧಿಕಾರಿಗಳು ಗುಂಡುತೋಪು, ಗೋಮಾಳ, ಕೆರೆ ಕಟ್ಟನ ಪ್ರಭಾವ ವ್ಯಕ್ತಿಗಳಿಗೆ ಖಾತೆ ಮಾಡಿದ್ದಾರೆ. ಎರಡು ಎಕರೆ, ಮೂರು ಎಕರೆ, ನಾಲ್ಕು ಎಕರೆ. ಇದು ಯಾರಪ್ಪನ ಸತ್ತಿದು? ಇದು ಯಾರ್ದಿದು? ಇವತ್ತು ಅಧಿಕಾರಿಗಳನ್ನ ಭ್ರಷ್ಟನ ಇವತ್ತು ಯಲಹಂಕ ತಹಸೀಲ್ದಾರ್ನ ಜೈಲಿಗೆ ಎತ್ತಿದ್ದೀವಿ. ಬೆಂಗಳೂರು ಯಲಹಂಕ ತಹಸೀಲ್ದಾರ್ನ ಏನು ರೈತರನ್ನ ಗೋಮ ಗೋಮಾಳ ಗುಂಪನ್ನ ಖಾತೆ ಮಾಡಿದಂತ ಪುಣಾತ್ಮನ್ನ ಜೈಲ್ಗೆ ಹಾಕಿದೀವಿ. ಯಾರು ತಪ್ಪು ಮಾಡಿದ್ದಾರೆ?
ಮಹಿಳೆಯರಿಗೆ, ರೈತ ಅನ್ನದಾತನಿಗೆ, ರೈತನಿಗೆ ನಮ್ಮ ಮನೆ ಮೆಮೊರಂಡಮ್ ಕೊಟ್ಟು ಹೋಗ್ತೀವಿ ಅಂತೇಳಿ. ತಾವು ನಿಮ್ಮ ಊಟ ಅಂತೇಳಿ ನೀವು ಹೊಟ್ಟೋಗ್ಬಿಟ್ರೆ ನಾವು ನಮಗೆ ಊಟ ನಾವ್ ಮಾಡ್ಬೇಕು. ದನ ಕರ ಮೇಯೋದ್ ಬೇಡವಾ? ಇನ್ನ ಬೆಂಗಳೂರು ತನಕ ಹೋಗ್ಬೇಕಲ್ಲ ಅವು. ನೀವು ಅದ್ರ ಬಗ್ಗೆ ಆದ್ರೂ ಯೋಚನೆ ಮಾಡ್ಬೇಕು ತಾನೆ. ಎಲ್ಲ ತಿಳಿಸೋದಲ್ಲ, ಇದನ್ನ ತಿಳಿಸಿದೀವಿ, ನಿನ್ನೆನೆ ತಿಳಿಸಿದೀವಿ. ರಾತ್ರಿ ನಾವ್ ಬಂದಿದ್ದು ಗೊತ್ತಿದೆ ಅಲ್ಲ. ಈ ರೀತಿ ಆದ್ರೆ ಹೇಗೆ? ಅದೇ ತೋರಿಸ್ತಾ ಇದೆ ನೀವು ಏನು ಹೆಂಗೆ ಕಾರ್ಯರೂಪ ಯಾಕೆ ಮಾಡ್ತಾ ಇದೀರ ನೀವು ಕಚೇರಿಯಲ್ಲಿ ಅಂತೇಳಿ.
ಈಗ ಚಿಕ್ಕಮಗಳೂರು ಬಂದ್ರು, ಬೇಲೂರು ತಹಸೀಲ್ದಾರ್ ಫಸ್ಟೇ ಇದ್ರು, ಹಾಸನ್ ಡಿ ಸಿ ಅವರು ಪಾಪ ಆಗಸ್ಟ್ ಹದಿನೈದು, ಎ ಡಿ ಸಿ ಅವರು ಪಾಪ ಏ ಮಳೆ ನೆನ್ಕೊಂಬಂದು ಡಿ ಸಿ ಅವ್ರು ಕಾಯ್ತಿದ್ರು. ಚನ್ನರಾಯಪಟ್ಟಣ ತಾಲೂಕು ಆಫೀಸ್ ಯಾಕೆ ಐತೆ ಸಾಹೇಬ್ರೆ, ನಮ್ಗೆ ಅರ್ಥ ಆಗ್ತಿಲ್ಲ. ಬೇಜವಾಬ್ದಾರಿ ಕೆಲಸನ ಆಗ್ಬಾರ್ದು. ಇದು ರಾಜ್ಯಪಾಲರಿಗೆ ಸರ್ಕಾರ ಹೋಗ್ತಾ ಇರೋದು ದೊಡ್ಡ ವಿಷಯ ಆಗ್ತಾ ಇರೋದ್ರಿಂದ ತಾವಿಗೆ ಸರ್ಕಾರಕ್ಕೆ ಮೆಮೊರಂಡಮ್ ಕೊಡ್ತಾ ಇದೀವಿ. ಈಗೆಲ್ಲ ಗುಂತು ಏನಾಯ್ತು ಅಂತ ನಮ್ಗಿನ್ನು ಯಾವುದೇ ರೀತಿಯಲ್ಲಿ ಮಾಹಿತಿ ಕೊಟ್ಟಿಲ್ಲ. ಅದರಿಂದ ಇಲ್ಲಿ ಮೆಮೊರಂಡಮ್ ಕೊಟ್ಟು ನಾವು ಮುಂದೆ ಪಾದಯಾತ್ರೆ ಹೋಗ್ತೀವಿ. ಆಯ್ತು ಆಯ್ತು. ಯಾಕೆ ಹೇಳ್ತೀನಿ ಅಂದ್ರೆ ಅದು ಸಿಟ್ಟು ಬರುತ್ತೆ. ನಿನ್ನೆ ಡಿ ಸಿ ಅವರು, ಹಾಸನ್ ಡಿ ಸಿ ಅವರು, ಅಷ್ಟೇ ಡಿ ಸಿ ಅವರು ಪಾಪ ಮಳೆಯಲ್ಲಿ ಅಲ್ಲ ಮಳೆಯಲ್ಲಿ ಪಾದಯಾತ್ರೆನ ಕಾದಿಸ್ಕೊಂಡು, ಬೇಲೂರು ತಹಸೀಲ್ದಾರ್ ಕಾದಿಸ್ಕೊಂಡು.
ಪಡಿಸ್ಬೇಕು ಬಂಧುಗಳೇ, ನಿಮ್ ಜೊತೆ ನಾವಿದ್ದೀವಿ. ಯಾಕೆಂದ್ರೆ ಈ ರೈತ ಇವತ್ತು ನಿಜವಾಗ್ಲೂ ಪಾಪಿ ಅಂತ ನಾನಾದ್ರೂ ಭಾವಿಸ್ತೇನೆ. ಯಾಕೆಂದ್ರೆ ಮಳೆಯಲ್ಲಿ ನೆಂದು, ಚಳಿಯಲ್ಲಿ ನಡಗಿ, ಬಿಸಿಲಲ್ಲಿ ಒಣಗಿ ದೇಶಕ್ಕೆ ಅನ್ನ ಹಾಕ್ತಕ್ಕಂಥವ್ರು. ಇವನು ಸುಖವನ್ನೇ ಕಾಣದೆ ಇಡೀ ದಿನ ತನ್ನ ಬೇಸಾಯದಲ್ಲಿ ತೊಡಕೊಂಡು ತನ್ನ ಜಮೀನು, ದನಕರುಗಳು, ರಾಸುಗಳ ಮಧ್ಯದಲ್ಲಿ ಜೀವನ ಮಾಡುವ ಸಂದರ್ಭದಲ್ಲಿ ಸರ್ಕಾರದ ಯಾವುದೇ ವ್ಯವಸ್ಥೆಗಳು ಸುಲಭವಾಗಿ ದಕ್ಕೋದಿಲ್ಲ. ಏನಾದ್ರೂ ದಕ್ಕಬೇಕು ಅಂದ್ರೆ ನಿಮ್ಮಂತ ಹೋರಾಟಗಾರರಿಂದ ಅಂತ ಹೇಳಿ ನಿಮ್ಮ ಹೋರಾಟಕ್ಕೆ ಜಯ ಆಗ್ಲಿ. ಬೆಂಗಳೂರು ಗಂಟೆ ಹೋಗಿ ಬಹುಶಃ ನೆಲಮಂಗಲಕ್ಕೆ ಬಂದಾಗ ನಾನು ಕೂಡ ನಿಮ್ ಜೊತೆ ಅಲ್ಲಾಪುರ ಮಂಜೇಗೌಡ ಜೊತೆ ನಿಮ್ ಟೀಮ್ ಜೊತೆ ಸೇರ್ಕೊತೀನಿ. ಅಲ್ಲಾಪುರ ಮಂಜೇಗೌಡ ಜೊತೆ ನಾವು ಯಾವ ಸದಾ ಇರ್ತೀವಿ ಅಂತ ಹೇಳಿ ಅವರು ಕೂಡ ನಮ್ಮ ಹೋರಾಟದಲ್ಲಿ ಇದುವರೆಗೂ ಇದ್ರು, ಧರ್ಮಸ್ಥಳದ ಪರವಾಗಿ, ಧರ್ಮಸ್ಥಳ ಉಳಿಲಿ ಅಂತಕ್ಕಂಥ ಹೋರಾಟದ ಪರವಾಗಿ. ಹಾಗಾಗಿ ಒಳ್ಳೇದಾಗ್ಲಿ. ಒಳ್ಳೆ ಮಹಿಳಾ ಮಣಿಗಳು ಬಂದಿದ್ದೀರಿ, ಮತ್ತೆ ನೀವೆಲ್ಲರೂ ಕೂಡ ಇದೇ ರೀತಿಯಾಗಿ ಹೋರಾಟ ಮಾಡಿದ್ದೆ ಆದ್ರೆ ರೈತರಿಗೆ ನ್ಯಾಯ ಸಿಗ್ತದೆ. ಬಹುಶಃ ಈಗ ಇರುವಂತ ಕೃಷಿ ಸಚಿವರು
ಎಲ್ಲ ಮನವಿ ಮಾಡ್ಕ ಎಲ್ಲ ಮಾಡ್ಕೊಂಡು ದಬ್ಬಾಳಿಕೆ ಮಾಡ್ಕೊಂಡು ಮಾಡ್ಕೊಳ್ತಿದ್ದಾರೆ. ರೈತರಿಗೆ ಉಪಯೋಗ ನಿಮಗೆ ಏನಾದ್ರು ಇದ್ರೆ, ದನ ಕರುಗಳು ಹಾಲು ಕುಡಿಬೇಕು ಅಂತ ಏನಾದ್ರು ಇದ್ರೆ ಎಲ್ಲ ರೈತರೆಲ್ಲ ಒಗ್ಗಟ್ಟಾಗಿ ನೀವು ಬಂದು ಸಹಕಾರ ಮಾಡ್ಬೇಕು. ಯಾಕೆಂದ್ರೆ ಇವತ್ತಿಂದು ಮುಂದೆ ನಾವು ನಮ್ಮ ಪಿಳ್ಳೆಗಳಿಗೆ ದನ ಕರುಗಳ ಆರೋಗ್ಯ ನಾವು ನೋಡ್ಕೋತೀವಿ ಅಂದ್ರೆ ಹಾಲು, ನಾಟಿ ಹಸುಗಳು ಇವೆಲ್ಲ ಬೇಕು, ಒಳ್ಳೆ ಆಹಾರ ಬೇಕು. ಒಳ್ಳೆ ಆಹಾರ ಇಲ್ಲ ಅಂದ್ರೆ ಇವತ್ತು ಮುಂದೆ ಕಷ್ಟ. ಎಲ್ಲ ಆಟ ಆಡೋಕೆ ಜಾಸ್ತಿ ಇವತ್ತು ಇವತ್ತಿದ್ದಾರೆ, ನಾಳೆ ಎಲ್ಲ ನಾಡ್ದಿದ್ದು ನಾಡ್ದಿಲ್ಲ.
ಯಾಕೆಂದ್ರೆ ರೈತರು ಒಳ್ಳೆ ಬೆಳೆ ಬೆಳೆದು ಕೊಟ್ರೆ ಎಲ್ಲ ಜನ ಉಳಿಯಕ್ಕಾಗೋದು, ಇಲ್ಲ ಅಂತ ಅಂದ್ರೆ ಏನೂ ಇಲ್ಲ. ರೈತರು ಮುಂದೆ ತುಂಬಾ ಕಷ್ಟ ಆಗುತ್ತೆ. ಜನಗಳು ಇವತ್ತಾದ್ರೂ ಎಚ್ಚರಿಕೆ ತಗೊಳ್ಳಿ ಎಲ್ಲ ರೈತರು. ಒಂದು ಇವತ್ತು ನಾನು ಮನವಿ ಮಾಡ್ತಾ ಇರೋದು ಅಂದ್ರೆ ಎಲ್ಲಾರ್ಗೂ, ನೀವು ದನ ಕರುಗಳು ಮತ್ತು ರೈತರು ಬೆಳೆ ಯಾವುದು ಕಳನಾಶಕ ಒಂದು ಹಾಕ್ತಾರೆ, ಎಲ್ಲ ಒಂದು ಎಲ್ಲ ಒಂದು ಸಹಕಾರದಿಂದ ರೈತರು ಎಚ್ಚೆತ್ಕೋಬೇಕು. ರೈತರ ಸಂಘ ಇಲ್ಲ ಅಂತ ಅಂದ್ರೆ ಜನಗಳು ಈಗ ಹೋರಾಟ ಇಲ್ಲ ಅಂತಾರೆ ಯಾವುದು ಆಗ್ತಾ ಇಲ್ಲ. ಜನಗಳು ಬಂದು ಬೆಂಬಲಿಸ್ಬೇಕು. ಎಲ್ಲ ನಾನು ಹೇಳ್ತೀನಿ ಎಲ್ಲರಿಗೂ ಒಂದನೇ ನಾನು ಹೇಳ್ತೀನಿ ಎಲ್ಲರಿಗೂ ಇರ್ತಕ್ಕಂಥ ನಮ್ಮ ಮಂಜೇಗೌಡರು ಮತ್ತು ವಿನೋದ್ ಗೌಡಣ್ಣ ಮತ್ತು ಎಲ್ಲ ನಮ್ಮೆಲ್ಲರೂ ಸಂಘಟಗಾರರು ಎಲ್ಲರಿಗೂ ಮನವಿ ಮಾಡ್ಕೊಳ್ತೀನಿ. ದೊಡ್ಡ ಮಟ್ಟ.